Hi friends, welcome to my channel. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ನೋಡಿ. ನಾನು ಇವತ್ತು ದೀಪಾವಳಿ ಹಬ್ಬ ಬಂತಲ್ವಾ, ದೀಪಾವಳಿ ಹಬ್ಬ ಸಲುವಾಗಿ ಒಂದು ಹೊಸ ರೆಸಿಪಿ ತೊಗೊಂಡು ಬರ್ತಾಯಿದ್ದೀನಿ. ಹೇಗಿದೆ ಅಂತ ನೋಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಕಾಮೆಂಟ್ ಹಾಕಿ ಹೇಗಿದೆ ಅಂತ ಹೇಳಿ. ಇವಾಗ ನೋಡಿ, ನಾನು 3 ಗ್ಲಾಸ್ ಅಕ್ಕಿ 3 ದಿವಸ ನೀರಲ್ಲಿ ಹಾಕಿಟ್ಟಿದ್ದೆ ಮತ್ತು ಡೈಲಿ ಅದರ ನೀರು ಚೇಂಜ್ ಮಾಡ್ತಾಯಿದ್ದೆ. ಮಾಡಿಕೊಂಡು ಈ ಥರ 3 ದಿವಸ ಇಟ್ಟು ಇವಾಗ ಆರಿ ಹಾಕಿದ್ದೀನಿ ನೋಡಿ. ಇಲ್ಲಿ ಬಟ್ಟೆ ಮೇಲೆ ಒಣಗಕ್ಕೆ ಹಾಕಿದ್ದೀನಿ. ಒಣಗಕ್ಕೆ ಹಾಕ್ಕೊಂಡು ಅದನ್ನು ಮಿಕ್ಸಿಯಲ್ಲಿ ಈ ಥರ ಹಿಟ್ಟು ಮಾಡ್ಕೊಳ್ಬೇಕು ನೋಡಿ. ಮಿಕ್ಸಿಯಲ್ಲಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಮನೆ ಹತ್ತಿರ ಎಲ್ಲಾದರೂ ಮಷಿನ್ ಇದ್ದರೆ ಮಷಿನಲ್ಲಿ ಬೇಯಿಸ್ಕೊಂಡು ಬರ್ಬೋದು. ನಾನು ಮಿಕ್ಸಿಯಲ್ಲಿನೇ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ಸ್ವಲ್ಪ ದಪ್ಪನೂ ಇರಬಾರ್ದು ಮತ್ತು ಸ್ವಲ್ಪ ಸಣ್ಣನೂ ಇರಬಾರ್ದು, ಆ ಥರ ಮಾಡ್ಕೋಬೇಕು. ಮಾಡ್ಕೊಂಡು ಇವಾಗ ನೋಡಿ, ನಾನು 1 ಗ್ಲಾಸ್ ಅಕ್ಕಿ ಹಿಟ್ಟು ಕಡಲೆ ಇದು ಕಡಾಯಿಯಲ್ಲಿ ಹಾಕಿದ್ದೀನಿ ನೋಡಿ. ಕಡಾಯಿಯಲ್ಲಿ ಹಾಕಿ ಹುರ್ಕೋತಾ ಇದ್ದೀನಿ ನೋಡಿ. ಇದಕ್ಕೆ ಚೆನ್ನಾಗಿ ಹುರ್ಕೋಬೇಕು, ಅಂದರೆ ಹಸಿ ವಾಸನೆ ಹೋಗೋ ಹಾಗೆ ಹುರ್ಕೋಬೇಕು. ಅಂದರೆ ಸಣ್ಣ ಉರಿಯಲ್ಲಿ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು ನೋಡಿ. ಈ ಥರ ನೋಡಿ, ಸಣ್ಣಗೆ ಉರಿ ಇಟ್ಟಿದ್ದೀನಿ. ಉರಿ ಇಟ್ಟು ಒಲೆ ಮೇಲೆ ಹುರಿತಾ ಇದ್ದೀನಿ ನೋಡಿ. ಈ ಥರ ಸಣ್ಣಾಗಿ ಸಣ್ಣಗೆ ಉರಿ ಇರಬೇಕು, ಅಂದರೆ ಅದು ಸೀದಬಾರ್ದು, ಸೀದು ಹೋಗಬಾರ್ದು, ಆ ಥರ ಇರುತ್ತೆ. ಹಾಗಾಗಿ ಸಣ್ಣಗೆ ಉರಿಯಲ್ಲಿ ತುಪ್ಪ ಹಾಕಿ ಈ ಥರ ಹುರ್ಕೋಬೇಕು ನೋಡಿ. ಜಾಸ್ತಿನೂ ಹುರಿಬಾರ್ದು. ಜಾಸ್ತಿ ಹುರಿದ್ರೆ ಹಿಟ್ಟು ಏನಾಗುತ್ತೆ ಅಂದರೆ ಖಡಕ್ಕಾಗುತ್ತೆ, ಅಂದರೆ ಮೆತ್ತಗಾಗೋದಿಲ್ಲ. ಮತ್ತು ಜಾಸ್ತಿ ಹುರ್ಕೊಳ್ಬಾರ್ದು. ಸ್ವಲ್ಪ ಬಣ್ಣ ಬದಲಾವಣೆ ಆದರೆ ಸಾಕು, ಹಸಿ ವಾಸನೆ ಹೋದರೂ ಸಾಕು, ಚೆನ್ನಾಗಾಗುತ್ತೆ. ತುಪ್ಪ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಅಂದರೆ ಉಂಡೆ ಮೆತ್ತಗಾಗುತ್ತೆ. ನಾನು ಅಕ್ಕಿ ಉಂಡೆ ಮಾಡ್ತಾಯಿದ್ದೀನಿ ನೋಡಿ, ಅದೇ ಹೇಳ್ತಾ ಇದ್ದೀನಿ. ಇವಾಗ ಅಕ್ಕಿ ಉಂಡೆ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈ ಕಡೆ ಇಟ್ಟಿದ್ದೀನಿ, ಇಟ್ಟು ಇಲ್ಲಿ ಬೇಯಿಸ್ತಾ ಇದ್ದೀನಿ, ಇದು ಮಾಡ್ತಾಯಿದ್ದೀನಿ ನೋಡಿ. ಅದಕ್ಕೆ ಬಿಸಿ ಮಾಡ್ಕೋತಾ ಇದ್ದೀನಿ. ಸಣ್ಣ ಉರಿಲಿ ಇಟ್ಕೊಂಡು ಈ ಥರ ಮೇಲೆ ಕೆಳಗೆ ಮೇಲೆ ಕೆಳಗೆ ತುಪ್ಪ ಹಾಕ್ಕೊಂಡು ಮಾಡ್ಕೋಬೇಕು. ಅಂದರೆ ಹಸಿ ವಾಸನೆ ಪೂರ್ತಿ ಹೋಗಬೇಕು. ಅಕ್ಕಿ 3 ದಿವಸ ನೆನೆ ಹಾಕಿರ್ತೀವಲ್ವ, ಹಾಗಾಗಿ ಹಸಿ ವಾಸನೆ ಬರುತ್ತೆ. ಹಸಿ ವಾಸನೆ ಹೋಗೋ ಹಾಗೆ ಹುರ್ಕೋಬೇಕು. ಹುರ್ಕೊಳ್ಳಿ, ಈ ಥರ ಹುರ್ಕೋಬೇಕು ನೋಡಿ ಚೆನ್ನಾಗಿ. ಮೇಲೆ ಕೆಳಗೆ ಮೇಲೆ ಕೆಳಗೆ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು. ಈ ಥರ ಚೆನ್ನಾಗಿ ವಾಸನೆ ಹೋಗಬೇಕು. ತಿನ್ನೋಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಹೆಲ್ದಿ ಫುಡ್ ಆಗಿರುತ್ತೆ. ಏನು ಕರಗಿಸೋದಿಲ್ಲ, ಏನಿಲ್ಲ, ಪಾಕ ಮಾಡೋದನ್ನು ಬೇಕಾಗಂಗಿಲ್ಲ. ಹಾಗಾಗಿ ಈಸಿಯಾಗಿ ಮಾಡ್ಕೋಬೋದು. ಪಾಕನೂ ಮಾಡೋ ಅವಶ್ಯಕತೆ ಇಲ್ಲ, ಆರಾಮಾಗಿ ಉಂಡೆನ ತಯಾರು ಮಾಡ್ಕೊಳ್ಬೋದು. ಹೀಗಾಗಿ ನಾನು ಮಾಡ್ತಾಯಿದ್ದೀನಿ ನೋಡಿ. ನನಗಂತೂ ತುಂಬ ಇಷ್ಟ ಇದು ತಿನ್ನೋಕ್ಕೆ. ಮತ್ತು ಏನು ಜಾಸ್ತಿ ತುಪ್ಪನೂ ಹತ್ತೋದಿಲ್ಲ ಮತ್ತು ಏನೂ ಇಲ್ಲ ನೋಡಿ. ಈ ಥರ ಸ್ಮೂತ್ ಆಗುತ್ತೆ ಹಿಟ್ಟು. ಈ ಹುರ್ಕೊಂಡ್ಬಿಟ್ಟು ಇದರಲ್ಲಿ ಸಕ್ಕರೆ ಹಾಕಬೇಕು. ಬಿಸಿ ಬಿಸಿ ಹಿಟ್ಟಿರುತ್ತಲ್ವ, ಅದರಲ್ಲೇ ಸಕ್ಕರೆ ಹಾಕ್ಕೋಬೇಕು. ಸಕ್ಕರೆ ಹಾಕ್ಕೊಂಡು ಎಷ್ಟು ಅಂದರೆ 3 ಗ್ಲಾಸ್ ಅಕ್ಕಿ ಹಿಟ್ಟಿಗೆ 3 ಗ್ಲಾಸ್ ಸಕ್ಕರೆ ಹಾಕ್ಕೋಬೇಕು. ಸಕ್ಕರೆ ಹಾಕ್ಕೊಂಡು ಅದರಲ್ಲಿ ಏಲಕ್ಕಿ ಪುಡಿ ಹಾಕಿದ್ದೀನಿ. ಮತ್ತು ಸ್ವಲ್ಪನೇ ಚಿಟಿಕೆಯಷ್ಟು ಉಪ್ಪು ಹಾಕಬೇಕು. ಅಂದರೆ ರುಚಿ ಚೆನ್ನಾಗಿ ಬರಬೇಕಲ್ವ, ಅಂದರೆ ಉಪ್ಪು ಹಾಕ್ಕೋಬೇಕಲ್ವ, ಸ್ವಲ್ಪ ಉಪ್ಪು ಹಾಕ್ಕೋಬೇಕು ನೋಡಿ. ಈ ಥರ ರೆಡಿ ಮಾಡ್ತಾಯಿದ್ದೀನಿ. ಇವಾಗ ಉಂಡೆ ರೆಡಿ ಮಾಡ್ತಾಯಿದ್ದೀನಿ. ಇದರಲ್ಲಿ ಸ್ವಲ್ಪ ಇವಾಗ ಕೊಬ್ಬರಿ ಹಾಕ್ಕೋಬೇಕು. ಕೊಬ್ಬರಿ ಮಿಕ್ಸಿಯಲ್ಲಿ ಹಾಕ್ತಾಯಿದ್ದೀನಿ. ಮಿಕ್ಸಿಯಲ್ಲಿ ಹಾಕ್ಕೊಂಡು ಇದರಲ್ಲಿ ಉಂಡೆಯಲ್ಲಿ ಕೊಬ್ಬರಿ ಇದು ಹಿಟ್ಟಿನಲ್ಲಿ ಇದು ರೆಡಿ ಮಾಡ್ಕೊಂಡಿದ್ದೆ. ಇದರಲ್ಲಿ ಕೊಬ್ಬರಿ ಹಾಕಬೇಕು. ಕೊಬ್ಬರಿ ಹಾಕೋತಿದ್ದೀನಿ. ಇದರಿಂದ ನೋಡಿ ಚೆನ್ನಾಗಿ ಸ್ಮೂತಾಗಿ ಬರುತ್ತೆ. ಸ್ವಲ್ಪನೇ ಇದಕ್ಕೆ ಏನು ಮಾಡಬೇಕು ಅಂದರೆ ಅದಕ್ಕೊಂದು ಟಿಪ್ಸ್ ಹೇಳ್ತೀನಿ. ಸ್ವಲ್ಪ ಹಿಟ್ಟು ಹಾರ್ಡಾಗಿತ್ತು ಅಂದರೆ ಸರಿಯಾಗಿ ಉಂಡೆ ಕಟ್ಟೋಕೆ ಬರಲಿಲ್ಲ ಅಂದರೆ ಸ್ವಲ್ಪನೇ ಬಿಸಿಯಾಗಿರೋ ಹಾಲನ್ನು ತೊಗೊಂಡು ಸ್ವಲ್ಪ ಹಾಕ್ಕೋಬೇಕು. ಸ್ವಲ್ಪ ಹಾಕ್ಕೊಂಡು ನೋಡಿ, ಇವಾಗ ಇದರಲ್ಲಿ ಮಿಕ್ಸಿಲಿ ಮಾಡಿದಂಥ ಕೊಬ್ಬರಿನ ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಬೇಕಾದರೆ ಕೊಬ್ಬರಿ ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಏಲಕ್ಕಿ ಪುಡಿ ಎಷ್ಟು ಹಾಕ್ಕೊಂಡು ಸ್ವಲ್ಪನೇ ಉಪ್ಪು ಹಾಕ್ಕೊಂಡು ಈ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪನೇ ತುಪ್ಪ ಹಾಕ್ಕೋಬೇಕು. ಮತ್ತು ಹಾಕ್ಕೊಂಡು ನಿಮ್ಗೆ ಸರಿಯಾಗಿ ಕಟ್ಲಿಕ್ಕೆ ಬರಲಿಲ್ಲ ಅಂದರೆ ಸ್ವಲ್ಪನೇ ಬಿಸಿ ಇರೋ ಹಾಲನ್ನು ಹಾಕ್ಕೋಬೇಕು. ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿಕೊಂಡು ಈ ಥರ ಕಟ್ಕೋಬೇಕು. ನೋಡಿ, ನಾನೆಲ್ಲ ಉಂಡಿನ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಸೂಪರಾಗಿರುತ್ತೆ ಉಂಡೆ. ಮತ್ತು ಇಲ್ಲ ಅಂದರೆ ಸುಮಾರು ಒಂದು ತಿಂಗಳಾದರೂ ಇದನ್ನು ಹಾಕಿಟ್ಕೋಬೋದು, ಡಬ್ಬೆಲ್ಲಿ ಹಾಕಿಡ್ಬೋದು. ಚೆನ್ನಾಗಿರುತ್ತೆ, ಹೆಲ್ದಿ ಫುಡ್ ಆಗಿದೆ. ಹೇಗಿದೆ ಅಂತ ನೀವು ಮಾಡ್ಕೊಂಡು ನೋಡಿ, ತಿಂದು ನೋಡಿ, ಸೂಪರಾಗಿರುತ್ತೆ. ನನಗಂತೂ ತುಂಬ ಇಷ್ಟ. ನಾನು ವರ್ಷಕ್ಕೆ ಒಮ್ಮೆ ಮಾಡ್ತೀನಿ, ನೀವು ಮಾಡಿ ನೋಡಿ. Thank you.